ಶ್ರೀ ಮನ್ನಿರಂಜನ ಯಳಂದೂರು ಬಸವಲಿಂಗ ಮಹಾಸ್ವಾಮಿಗಳವರ ಸ್ಮಾರಕ ಯೋಗ ಪಾಠಶಾಲೆ ಸುವರ್ಣ ಮಹೋತ್ಸವ ಕಾರ್ಯಕ್ರಮ. ಶ್ರೀ ಮನ್ನಿರಂಜನ ಯಳಂದೂರು ಬಸವಲಿಂಗ ಮಹಾಸ್ವಾಮಿಗಳವರ ಸ್ಮಾರಕ ಯೋಗ ಪಾಠಶಾಲೆಗೆ ಐವತ್ತು ವರ್ಷಗಳು ಪೂರೈಸಿದ ಹಿನ್ನೆಲೆಯಲ್ಲಿ ನಗರದ ತೋಂಟದಾರ್ಯ ಸಂಸ್ಥಾನ ಮಠದ ಆವರಣದಲ್ಲಿನ ಡಾಕ್ಟರ್ ತೋಂಟದ ಸಿದ್ದಲಿಂಗ ಸ್ವಾಮೀಜಿ ಶಿವಾನುಭವ ಮಂಟಪದಲ್ಲಿ ಮೇ ಹತ್ತೊಂಬತ್ತರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಸುವರ್ಣ ಮಹೋತ್ಸವ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದು ತೋಂಟದಾರ್ಯ ಮಠದ ಆಡಳಿತಾಧಿಕಾರಿ ಹಾಗೂ ಯೋಗ ಪಾಠಶಾಲೆ ಸುವರ್ಣ ಮಹೋತ್ಸವ ಸಮಿತಿ ಅಧ್ಯಕ್ಷ ಎಸ್ಎಸ್ ಪಟ್ಟಣಶೆಟ್ಟರ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಕೆಎಚ್ ಬೇಲೂರ, ಕೆಎಸ್ ಪಲ್ಲೇದ್, ರುದ್ರಣ್ಣ ಗುಳಗುಳಿ, ವಿವೇಕಾನಂದಗೌಡ ಪಾಟೀಲ, ಶಿವಲೀಲಾ ಅಕ್ಕಿ ಸೇರಿ ಅನೇಕರು ಇದ್ದರು.
ನಮ್ಮ ಮುಖ್ಯ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅಂದ್ರೆ ಶ್ರೀಮನ್ನಿರಂಜನ ಯಳಂದೂರು ಬಸವಲಿಂಗ ಮಹಾಸ್ವಾಮಿಗಳ ಸ್ಮಾರಕ ಯೋಗ ಪಾಠಶಾಲೆ ಗದಗ ಇದರ ಸುವರ್ಣ ಮಹೋತ್ಸವ ಸಮಾರಂಭ ಅಂತಕ್ಕಂಥದ್ದು. ತಮಗೆಲ್ಲ ಗೊತ್ತಿದೆ ಏನೈತಿ ಅಂತಾರೆ, ಈ ಯೋಗದ ಬಗ್ಗೆ ಅನೇಕ ನಮ್ಮ ದೇಶ ಯಾವಾಗ ಉಗಮ ಆಗೈತಿ ಆ ಕಾಲದಾಗಿದ್ದನೂ ಕೂಡ ಯೋಗ, ಆಮೇಲೆ ಆಯುರ್ವೇದ, ಆಯುಷ್ಯ ಇಲಾಖೆ ಅಂತ ನಾವು ಕರಿತೀವಿ, ಆಯುಷ್ಯ ಇಲಾಖೆ ಅಂತೇಳಿ ಆಯುರ್ವೇದ, ಯೋಗ, ಆಮೇಲೆ ಯುನಾನಿ, ಸಿದ್ಧ, ಹೋಮಿಯೋಪತಿ, ಆಯುಷ್ಯ ಡಿಪಾರ್ಟ್ಮೆಂಟ್ ಅಂತಲೇ ಕೇಂದ್ರ ಸರ್ಕಾರ ಮಾಡಿದೆ ಅನೇಕ ವರ್ಷಗಳ ಹಿಂದೆ ಅಂತಕ್ಕಂಥದ್ದು. ಈ ಆಯುಷ್ಯ ಇಲಾಖೆಯಲ್ಲಿ ಏನೈತಿ ಅಂತಾರೆ, ಯೋಗನೂ ಕೂಡ ಒಂದು ಪ್ರಮುಖವಾಗಿರ್ತಕ್ಕಂಥ ಇಲಾಖೆ. ಈಗ ಏನೈತಿ ಅಂತಂದ್ರೆ ಸನ್ಮಾನ್ಯ ಮುಖ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಯೋಗ ಇಲಾಖೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿರೋದ್ರಿಂದ ಈ ಯೋಗದ ಮಹತ್ವ ಜಗತ್ತಿಗೆ ಇವತ್ತು ಮುಟ್ಟಿದೆ ಅಂತಕ್ಕಂಥದ್ದು. ಯೋಗದ ಬಗ್ಗೆ ಜಗತ್ತಿಗೆ ಮುಟ್ಟಿದೆ. ಮತ್ತು ಇದೆಲ್ಲ ಈ ಆಯುರ್ವೇದ, ಯೋಗ, ಆಮೇಲೆ ಸಿದ್ಧ, ಹೋಮಿಯೋಪತಿ ಇವೆಲ್ಲ ಭಾರತ ದೇಶದ ಕೊಡುಗೆಗಳು, ಜಗತ್ತಿಗೆ ಭಾರತ ನೀಡಿರ್ತಕ್ಕಂಥ ಕೊಡುಗೆಗಳು ಇವೆಲ್ಲ. ಜಗತ್ತಿನ ಎಲ್ಲ ದೇಶಗಳಿಗೂ ಕೂಡ ಕೊಡುಗೆ ಕೊಟ್ಟಿರ್ತಕ್ಕಂಥ ಶ್ರೇಯಸ್ಸು ನಮ್ಮ ಭಾರತ ದೇಶಕ್ಕೆ ಸಲ್ತದ ಅಂತಕ್ಕಂಥದ್ದು. ಮೊದಲ ಇದು ಹಿಮಾಲಯ ಕಾ ಕಾಲದ ಋಷಿಮುನಿಗಳಿಂದ ಹಿಡಿದು ಪ್ರಾರಂಭವಾಗಿ ಮುಂದೆ ಹನ್ನೆರಡನೇ ಶತಮಾನದಲ್ಲಿಯೂ ಕೂಡ ಈ ಆಮಂತ್ರಣ ಪತ್ರಿಕೆಯಲ್ಲಿ ಬಸವಣ್ಣವರ ಭಾವಚಿತ್ರವನ್ನು ಕೂಡ ತಾವು ನೋಡ್ಬೋದು. ಬಸವಣ್ಣನವರು ಕೂಡ ಇದ್ದಿರ್ತಕ್ಕಂಥ ಅನೇಕ ಶರಣರು ಮಹಾಯೋಗಿಗಳಾಗಿದ್ದರು ಅಂತಕ್ಕಂಥದ್ದು. ಅಲ್ಲಮ ಪ್ರಭುದೇವರ ಒಬ್ಬರು ದೊಡ್ಡ ಯೋಗಿಗಳು ಅಂತಕ್ಕಂಥದ್ದು. ಅಲ್ಲಮ ಪ್ರಭುದೇವರು ಮಹಾಯೋಗಿಗಳು. ಅಕ್ಕಮ್ಮ ಅಕ್ಕ ಮಹಾದೇವಿನೂ ಕೂಡ ಮಹಾಯೋಗಿನಿ, ಅಕ್ಕ ಮಹಾದೇವಿ ಕೂಡ ಅಂತಕ್ಕಂಥ.
ಅನೇಕ ಜನರು, ಅನೇಕ ಜನ ಶರಣರು, ಹನ್ನೆರಡನೇ ಶತಮಾನದ ಶರಣರು ಯೋಗಿಗಳಾಗಿದ್ದರು, ತಪಸ್ವಿಗಳಾಗಿದ್ದರು, ಮುನಿಗಳಾಗಿದ್ದರು, ವಚನಕಾರರಾಗಿದ್ದರು, ಸಮಾಜ ಸುಧಾರಕರಾಗಿದ್ದರು. ಅದೇ ಹಿನ್ನೆಲೆಯಲ್ಲಿ ಏನು ನಮ್ಮ ಅಲ್ಲಮ ಪ್ರಭುದೇವರು ಆರೋಹಣ ಮಾಡಿರ್ತಕ್ಕಂಥ ಪೀಠ ಶೂನ್ಯ ಪೀಠ ಅಂತ ನಾವು ಕರಿತೀವಿ. ಬಸವ ಕಲ್ಯಾಣದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಸ್ಥಾಪನೆ ಮಾಡಿರ್ತಕ್ಕಂಥ ಶೂನ್ಯ ಸಿಂಹಾಸನ ಪೀಠ ಅದು. ಮುಂದೆ ಆ ಚಳವಳಿ ಕಲ್ಯಾಣ ಕ್ರಾಂತಿ ನಡೆದ ನಂತರ ಆ ಚಳವಳಿ ಸ್ತಬ್ಧ ಆಗಿಬಿಡ್ತು ಅದು ಮುನ್ನೂರು ವರ್ಷ. ಯಾಕಂದರೆ ಈಗಿನ ಗತೆ ಮಿಲ್ಟ್ರಿ ಆಗಲಿ ಅಥವಾ ಪೊಲೀಸ್ ಇಲಾಖೆ ಆಗಲಿ, ಆಮೇಲೆ ಯಾವ ರಾಕೆಟ್ಗಳಾಗಲಿ ಮತ್ತೊಂದಾಗಲಿ ಏನೂ ಇರಲಿಲ್ಲ. ಅದು ಕ್ರಾಂತಿ ನಡೆದ ಬಳಿಕ ಜನ ಭಯಗೊಂಡು ಬಿಟ್ಟರು. ವಚನ ಚಳವಳಿ ಸ್ತಬ್ಧ ಆಗಿಬಿಡ್ತು ಮುನ್ನೂರು ವರ್ಷ. ಯಾರೂ ಆ ವಿಷಯದೊಳಗೆ ಮನೆ ಬಿಟ್ಟು ಹೊರಗೆ ಬರಲಿಲ್ಲ. ಆ ವಚನದ ಕಟ್ಟುಗಳನ್ನು ರಕ್ಷಣೆ ಮಾಡಲಿಕ್ಕಾಗಲಿಲ್ಲ. ಆಮೇಲೆ ಅನೇಕ ವಚನಗಳನ್ನು, ಕೋಟ್ಯಾಂತರ ವಚನಗಳನ್ನು ಸುಟ್ಟು ಹಾಕಿದರು ಅಂತಕ್ಕಂಥದ್ದು. ಆಮೇಲೆ ಅಂಥ ಒಂದು ಸಂದರ್ಭದೊಳಗೆ ಮತ್ತೆ ಎರಡನೇ ಅಲ್ಲಮ ಪ್ರಭುಗಳಾಗಿ ಉದಯಿಸಿ ಬಂದವರು ಮಹಾಯೋಗಿಗಳು ಯಡಿಯೂರಿನ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು ಅಂತಕ್ಕಂಥದ್ದು. ಅವರು ಒಬ್ಬರು ದೊಡ್ಡ ಯೋಗಿಗಳು, ಮುನಿಗಳು, ಋಷಿಗಳು, ಮಹಾತಪಸ್ವಿಗಳು ಅಂತಕ್ಕಂಥದ್ದು. ಆಮೇಲೆ ಅವರು ಹೀಗಾಗಿ ಆ ಬಸವ ಕಲ್ಯಾಣದಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥ ಬಸವಣ್ಣನವರ ಶೂನ್ಯ ಪೀಠ ಅನ್ನುವಂಥ ಒಂದು ಏನು ಆ ಕಲ್ಪನೆಯನ್ನು ಪ್ರಾರಂಭ ಮಾಡಿದರು. ಆ ಅನುಭವ ಮಂಟಪದಲ್ಲಿ ಸ್ಪೀಕರ್ ಸ್ಥಾನ ಅಂತ ಕರಿತೀವಲ್ಲ, ಹಾಗೆ ಅಲ್ಲಿ ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು ಅಂತ ಇದ್ದರು ಅನುಭವ ಮಂಟಪದಲ್ಲಿ. ಸಿದ್ಧಲಿಂಗೇಶ್ವರರು ಕೂಡ ಏಳ್ನೂರ ಒಂದು ಮಂದಿ ಸನ್ಯಾಸಿಗಳನ್ನ ಕರೆದುಕೊಂಡು ಅವರು ಸಂಸಾರಸ್ಥರಿದ್ದರು ಬಸವಣ್ಣವ್ರ ಕಾಲಕ್ಕೆ. ಈಗ ಮತ್ತು ಈಗಿನ ಕಾಲಕ್ಕೆ ನಮ್ಮ ದೇಶದಲ್ಲಿ ಆಡಳಿತ ಬೇರೆ ಆಗಿ ಹೋಗಿಬಿಟ್ಟಿತ್ತು. ಆವಾಗ ಸಿದ್ಧಲಿಂಗೇಶ್ವರ ಕಾಲದಲ್ಲಿ ಏಳ್ನೂರ ಒಂದು ಜನ ಸನ್ಯಾಸಿಗಳನ್ನ ಕರೆದುಕೊಂಡು ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಅನ್ನುವಂತಾಗ ಸಂಚಾರ ಮಾಡಿದರು ಅಂತಕ್ಕಂಥದ್ದು. ಸಿದ್ಧಲಿಂಗೇಶ್ವರರು ಎಲ್ಲಿ ಯಾರಪ್ಪ ಅಂತಂದ್ರೆ ಚಾಮರಾಜನಗರ, ನಮ್ಮ ಕರ್ನಾಟಕದ ಕೊನೆಯ ಹಳ್ಳಿ ಚಾಮರಾಜನಗರ. ಅಲ್ಲೇ ಏನೈತಿ ಅಂತಂದ್ರೆ ಈಗ ಹೇಗೆ ಗದಗ ಬೆಟಗೇರಿ ಇದೆ, ಚಾಮರಾಜನಗರ ಮತ್ತು ಹರದನಹಳ್ಳಿ ಕೂಡ್ಕೊಂಡ ಊರದ. ಆ ಹರದನಹಳ್ಳಿಯಲ್ಲಿ ಜನಿಸಿರ್ತಕ್ಕಂಥ ತಪಸ್ವಿಗಳು ನೋಡ್ರಿ. ಅವ್ರಿಗೆ ಎಂಥ ಒಂದು ತಪಸ್ಸಿನ ಯೋಗದ ಬಲ ಇತ್ತು ಅಂತಂದ್ರೆ ಹನ್ನೆರಡು ವರ್ಷ ತಾವು ಯಾರಾದರೂ ಯಡಿಯೂರಿಗೆ ಹೋದ್ರೆ ಅದರ ಪಕ್ಕದಲ್ಲಿನ ಹತ್ತು ಕಿಲೋಮೀಟ್ರ್ ಅಂತರದಲ್ಲಿನ ಕಗ್ಗೆರೆ, ಮೊದಲ ಕುಣಿಗಲ್ಲಿಂದ ಕಗ್ಗೆರೆ ಬರ್ತದೆ. ತಾವು ನೋಡ್ರಿ, ಅಲ್ಲಿ ಕಗ್ಗೆರೆಯೊಳಗೆ ಒಬ್ಬ ಭಕ್ತನಿಗೆ ಮಾತು ಕೊಟ್ಟಿದ್ರು, ನಿನ್ನ ಮನೆಗೆ ಏನಪ್ಪ ಅಂತಂದ್ರೆ ನಾನು ಪೂಜೆಗೆ ಬರ್ತೀನಿ. ಇವ್ರನ್ನ ನೋಡಿದ್ದ ಅವ ಭಕ್ತ ಬಂದು ಕರೆದಿದ್ದ, ಏನಂತ, ನಮ್ಮ ಮನೆಗೆ ಬರ್ಬೇಕ್ರಿ ಗುರುಗಳ, ನೀವು ತಾವು ಇಲ್ಲಿ ಸಂಚಾರದಲ್ಲಿದ್ದೀರಿ, ಮನೆಗೆ ಬರಬೇಕು ಅಂತ ಸಿದ್ಧಲಿಂಗೇಶ್ವರನ ಆಮಂತ್ರಣ ಮಾಡಿದರು. ಆಮೇಲೆ ಸಿದ್ಧಲಿಂಗೇಶ್ವರನ ಮಾತು ಕೊಟ್ಟರು, ಬರ್ತೀನಿ ಅಂಥೇಳಿ. ಅಲ್ಲಿ ಆ ಊರ ಮೇಲೆ ಬೇರೆ ರಾಜನ ಆಕ್ರಮಣ ಆಯಿತು, ಎಲ್ಲರೂ ಊರು ಬಿಟ್ಟು ಓಡಿ ಹೋದರು.
ನಮ್ಮ ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ಹೇಳ್ತಿದ್ರು ಮೇಲಿಂದ ಮೇಲೆ, ಸ್ವಾಮಿಗಳಾದವರು ನಾವೆಂದೂ ಮಾತು ಕೊಡಬಾರ್ದು, ಮಾತು ಕೊಟ್ಟ ಬಳಿಕ ಆ ಮಾತಿಗೆ ಎಂದೂ ತಪ್ಪಬಾರ್ದು. ಅದಕ್ಕೆ ಉದಾಹರಣೆ ಸಿದ್ಧಲಿಂಗೇಶ್ವರರು, ಉದಾಹರಣೆ ಸಿದ್ಧಲಿಂಗೇಶ್ವರ. ಯಾಕಂದ್ರೆ ಬರೇ ಒಬ್ಬ ಸಾಮಾನ್ಯ ಭಕ್ತನ ಮನೆಗೆ ಬರ್ತೀನಿ ಅಂತ ತಿಳ್ಕೊಂಡು ಮಾತು ಕೊಟ್ಟದಕ್ಕೆ ಆ ಮಾತು ಉಳಿಸ್ಕೊಳಕ್ಕೆ ಈಗ ಬರ್ತಾನೆ ಭಕ್ತ, ಸಾಯಂಕಾಲ ಬರ್ತಾನೆ, ನಾಳೆ ಮುಂಜಾನೆ ಬರ್ತಾನೆ, ನಾಡ್ದು ಬರ್ತಾನಂತ ಕಾಕೊಂತ ಕುಂತರು. ಆಮೇಲೆ ಭಕ್ತನು ಮರ್ತು ಬಿಟ್ಟ. ಮೂರ್ನಾಲ್ಕು ತಿಂಗಳು ಊರು ಬಿಟ್ಟು ಊರಿಗೆ ಜನ ಹೋಗ್ಬಿಟ್ಟಿದ್ರು. ಸುತ್ತು ಕಾಡಿನಲ್ಲಿ ಹುತ್ತ ಬೆಳೀತು ಸಿದ್ಧಲಿಂಗೇಶ್ವರ ಸುತ್ತು. ಈಗೂ ನೀವು ಅಲ್ಲಿ ಹೋಗಿ ನೋಡಿದ್ರೆ ಅಲ್ಲಿ ಆ ಊರು ಹುತ್ತದ ಊರುಗಳಲ್ಲೇ ಆ ಮಣ್ಣು ಹಾಗೆ ಐತಿ, ವಿಪರೀತ ಹುತ್ತಗಳಲ್ಲಿ ಈಗೂ ಆ ಹುತ್ತಗಳು ಇವತ್ತಿಗೂ ಅದ ಹುತ್ತಗಳು, ಸಾಕಷ್ಟು ಹುತ್ತಗಳು. ನಾವು ಅಲ್ಲಿ ನಮ್ಮದು ಸಂಸ್ಥಾ ಕಟ್ಟಡ ಅದ, ದಾಸೋಗ ಅದ, ಹಗಲೆಲ್ಲ ಹುತ್ತ ಸ್ವಚ್ಛ ಮಾಡೇ ಮಾಡ್ತೀವಿ ನಾವು. ಮತ್ತೆ ಹುತ್ತು ಬೆಳೆಯೋದ ಬೆಳೆಯೋದ ಅಲ್ಲೇ. ಆಮೇಲೆ ಹುತ್ತ ಬೆಳೀತು. ಆನಂತರ ಸಿದ್ಧಲಿಂಗೇಶ್ವರರು ಯೋಗ ಮಾಡ್ಕೊತ ಯೋಗಿಗಳಾಗಿ ಹನ್ನೆರಡು ವರ್ಷ ಅಲ್ಲೇ ಕುಂತರು ಒಂದೇ ಜಾಗದಾಗ ಅಂತಕ್ಕಂಥದ್ದು. ಉಳಿದ ಇತಿಹಾಸ ತಮಗೆಲ್ಲ ಯಾಕೆ ಆಕಳು ಬಂತು, ಹುತ್ತ ಯಾಕೆ ಬೆಳೀತು, ಮುಂದೆ ಏನೇನಾಯ್ತು ಅದೆಲ್ಲ ಭಾಳ ಅದ ಇತಿಹಾಸ. ಅದಕ್ಕೆ ಅವರು ಒಬ್ಬರು ದೊಡ್ಡ ಯೋಗಿಗಳಾಗಿದ್ದರು. ಆಮೇಲೆ ಯೋಗದಲ್ಲಿ ಅಧ್ಯಯನವನ್ನು ಮಾಡಿದರು ಅಂತಕ್ಕಂಥದ್ದು. ಅದೇ ಸಿದ್ಧಲಿಂಗೇಶ್ವರರ ಊರಿನ ಸಮೀಪ ಹರದನಹಳ್ಳಿ, ಚಾಮರಾಜನಗರ ಜಿಲ್ಲೆಯ ಹರದನಹಳ್ಳಿಗೆ ಸಮೀಪ ಇರ್ತಕ್ಕಂಥ ಯಳಂದೂರು ಅಂತ ಬರ್ತೈತಿ. ತಾವೆಲ್ಲ ಕೇಳಿದಿರಿ, ಯಳಂದೂರು ತಾಲೂಕಾ ಪ್ಲೇಸು, ಕೊಳ್ಳೇಗಾಲು, ಯಳಂದೂರು ತಾವೆಲ್ಲ ಕೇಳಿದಿರಿ, ಮಲೆಮಹದೇಶ್ವರ ಬೆಟ್ಟ ಅಂತಕ್ಕಂಥದ್ದು. ಆ ಯಳಂದೂರಿನವರು ಈ ಬಸವಲಿಂಗ ಮಹಾಸ್ವಾಮಿಗಳು ಅಂತಕ್ಕಂಥದ್ದು. ಇವರು ಕೂಡ ಆ ಸಿದ್ಧಲಿಂಗೇಶ್ವರರ ಪ್ರಭಾವಕ್ಕೆ ಒಳಗಾಗಿ ಸಿದ್ಧಲಿಂಗೇಶ್ವರ ಪರಂಪರೆ ಉತ್ತರ ಕರ್ನಾಟಕಕ್ಕೆ ಬಂದದ, ಡಂಬಳಕ್ಕೆ ಬಂದದ, ಗದಗಿಗೆ ಬಂದದ ಅಂತ ತಿಳಿದುಕೊಂಡು ಇವರು ಕೂಡ ಏನೈತಿ ಅಂತಾರೆ ಒಂದು ದೀಡ್ನೂರು ವರ್ಷಗಳ ಹಿಂದೆ ಇವರು ಕೂಡ ಡಂಬಳಕ್ಕೆ ಬಂದರು ನಮ್ಮ ಯಳಂದೂರಿನ ಬಸವಲಿಂಗ ಮಹಾಸ್ವಾಮಿಗಳು. ಆಮೇಲೆ ಇವರು ಕೂಡ ಎಂಥ ಯೋಗಿಗಳಾಗಿದ್ದರು ಅಂತಂದ್ರೆ ಡಂಬಳದಲ್ಲಿ ಕೆರೆ, ಆ ಕೆರೆಯೊಳಗೆ ಇವರು ಚಕಮಕಳಿ ಹಾಕ್ಕೊಂಡು ಒಳಗೆ ಯೋಗ ಮಾಡ್ಕೊತ ನೀರಿನೊಳಗೆ ಕುಂದಿರ್ತಿದ್ರು. ಆಮೇಲೆ ಭಕ್ತ ಜನಗಳು ಕೆರೆಯಾಗ ನೀರು ತುಂಬ್ಕೊಂಬರಕ್ಕೆ ಹೋದಾಗ ಇವ್ರು ತಲೆ ಮ್ಯಾಗಲ ಕೂದಲು ಕಾಣ್ತಿದ್ವು, ಅಲ್ಲೆಲ್ಲ ತಲೆ ಮ್ಯಾಗಲ ಕೂದಲ. ಎಂಥ ಯೋಗಿಗಳಪ್ಪ ಇವರು ಅಂತ ತಿಳ್ಕೊಂಡು ಇವ್ರ ಬಗ್ಗೆ ಭಾಳ ಭಕ್ತರಿಗೆ ಅಪಾರವಾಗಿರ್ತಕ್ಕಂಥ ಗೌರವ ಇತ್ತು. ಮುಂದೆ ಏನೈತಿ ಅಂತಾರೆ ಅಲ್ಲಿ ಡಂಬಳದ ಮಠದಿಂದ ಅಣ್ಣಿಗೇರಿ ನಮ್ಮ ತೋಂಟದಾರ್ಯ ಮಠಕ್ಕೆ ಬಂದರು. ಅಲ್ಲಿ ಕೆಲವು ದಿನ ಇದ್ದಾಗ ಇವ್ರ ಶಿಷ್ಯರು ನಮ್ಮ ಹಾನಗಲ್ ಕುಮಾರ ಮಹಾಸ್ವಾಮಿಗಳು ಇವ್ರ ಶಿಷ್ಯಂದ್ರಾಗಿ ಅವ್ರ ಕೈಯಲ್ಲಿ ಯೋಗದ ತರಬೇತಿಯನ್ನು ಪಡೆದುಕೊಂಡು ಶಿವಯೋಗ ಮಂದಿರವನ್ನು ನಂತರ ಅವರಲ್ಲಿ ಸ್ಥಾಪನೆ ಮಾಡಿದರು. ಅಲ್ಲಿ ಅನೇಕ ಯೋಗ ಸ್ವಾಮಿಗಳಾಗೋರಿಗೆ ಯೋಗವನ್ನು ಕಲಿಬೇಕು, ಯೋಗಿಗಳಾಗಬೇಕು ಅಂತಂಥೇಳಿ ತರಬೇತಿಯನ್ನು ನೀಡುತ್ತಿದ್ದರು. ಆಮೇಲೆ ನಮ್ಮ ಆ ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಸ್ವಾಮಿಗಳ ಗುರುಗಳಾಗಿರ್ತಕ್ಕಂಥ ಸಿಂದಗಿ ಪಟ್ಟಾಧ್ಯಕ್ಷರು ಕೂಡ ಅವರು ಕೂಡ ಒಬ್ಬರು ಮಹಾಯೋಗಿಗಳು. ಹಿಮಾಲಯ ಪರ್ವತದಲ್ಲಿಯೂ ಕೂಡ ಅವರು ಯೋಗವನ್ನು ಮಾಡಿದರು ಅಂತಕ್ಕಂಥದ್ದು. ಆಮೇಲೆ ಅನೇಕ ಸಲ ಅವರು ಕೂಡ ಪ್ರಯಾಗದಲ್ಲಿ ನಡೀತಕ್ಕಂಥ ಈ ಕುಂಭಮೇಳದಲ್ಲಿ, ಯೋಗದ ಮೇಳದಲ್ಲಿ ಅವರು ಯೋಗಿಗಳಾಗಿ ಭಾಗವನ್ನು ವಹಿಸ್ತಿದ್ದರು ಅಂತಕ್ಕಂಥದ್ದು. ಇಂಥ ಒಂದು ಯೋಗ ಪಾಠಶಾಲೆಯನ್ನು ಇದಕ್ಕೆ ಮುಂದೆ ಯೋಗಕ್ಕೆ ಮಹತ್ವ ಬರ್ತೈತಿ ಅನ್ನೋದು ಪೂಜ್ಯರಿಗೆ ಗೊತ್ತಿತ್ತು. ಈ ಯೋಗಕ್ಕೆ ಭಾಳ ಮಹತ್ವ ಬರ್ತದ ಅಂತ ತಿಳ್ಕೊಂಡು ಮುಂದೆ ಅವರಿಗೆ ಗೊತ್ತಿತ್ತು. ಆ ಹಿನ್ನೆಲೆಯಲ್ಲಿ ಅವರು ಹತ್ತೊಂಬತ್ತು ನೂರ ಎಪ್ಪತ್ತ ಆರನೇ ಇಸ್ವಿಯಲ್ಲಿ, ಹತ್ತೊಂಬತ್ತು ನೂರ ಎಪ್ಪತ್ತೈದು ಎಪ್ಪತ್ತಾರು ಎಪ್ಪತ್ತೈದನೇ ಇಸ್ವಿಯಲ್ಲಿ ಎಪ್ಪತ್ತೈದನೇ ಇಸ್ವಿಯಲ್ಲಿ ಆ ಯೋಗ ಪಾಠಶಾಲೆಯನ್ನು ತೋಂಟದಾರ್ಯ ಮಠದಲ್ಲಿ ಪೂಜ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ಪ್ರಾರಂಭ ಮಾಡಿದರು. ಆಮೇಲೆ ಆ ಯೋಗ ಪಾಠಶಾಲೆಗೆ ಹೆಸರನ್ನು ಮಹಾಯೋಗಿಗಳಾಗಿರ್ತಕ್ಕಂಥ ಈ ಬಸವಲಿಂಗ ಮಹಾಸ್ವಾಮಿಗಳ ಹೆಸರನ್ನು ನಾಮಕರಣವನ್ನು ಮಾಡಿದರು. ಆಮೇಲೆ ಅವತ್ತಿನಿಂದ ನಂತರ ಎಪ್ಪತ್ತಾರನೇ ಇಸ್ವಿಯಲ್ಲಿ ಅದನ್ನು ರಿಜಿಸ್ಟ್ರೇಷನ್ ಮಾಡಿದರು. ಎಪ್ಪತ್ತೈದಕ್ಕಾಯಿತು, ಎಪ್ಪತ್ತಾರಕ್ಕೆ ಚಾರಿಟಿ ಕಮಿಷನರ್ ಹತ್ರ ಈ ಟ್ರಸ್ಟ್ ಅಂತಲೂ ರಿಜಿಸ್ಟ್ರೇಷನ್ ಮಾಡಿಸಿದರು. ಆಮೇಲೆ ನಮ್ಮ ಆರ್ಥಿಕ ಸಂಪನ್ಮೂಲಗಳು ಭಾಳ ಮಿತವಾದ ಪ್ರಮಾಣದಲ್ಲಿ ಇದ್ದದರಿಂದ ಸಾಕಷ್ಟು ಈ ಯೋಗ ಪಾಠಶಾಲೆಯನ್ನು ಬೆಳೆಸಲಿಕ್ಕೆ ಆಗದಿದ್ರೂ ಕೂಡ ಏನೈತಿ ಅಂತಾರೆ ಕೆಲವು ಯೋಗ ಸಾಧಕರನ್ನ ಪೂಜ್ಯರು ಗುರುತಿಸಿದರು. ನಮ್ಮ ಕೌತಾಳ ಮಾಸ್ತರ್ ಆಗಿರ್ಬೋದು, ಆ ನಂತರ ನಮ್ಮ ಕಳಕಪ್ಪ ಪಲ್ಯದವರಾಗಿರ್ಬೋದು, ನಮ್ಮ ಜಿ ವಿ ಹಿರೇಮಠರಾಗಿರ್ಬೋದು, ಇವ್ರನ್ನೆಲ್ಲ ಗುರುತಿಸಿ ಪ್ರೋತ್ಸಾಹವನ್ನು ನೀಡಿದರು. ಆಮೇಲೆ ಇವರಿಗೆ ಸಾಕಷ್ಟು ಕಡೆ ಯೋಗ ತರಬೇತಿಗೆ ಕಳಿಸಿಕೊಟ್ರು. ಆಮೇಲೆ ಯೋಗವನ್ನು ಮಾಡಿರಿ ಅಂತ ಹೇಳಿದರು. ಆಮೇಲೆ ಬೋರ್ಡಿಂಗಿನ ವಿದ್ಯಾರ್ಥಿಗಳಿಗೂ ಕೂಡ ಯೋಗದ ತರಬೇತಿಯನ್ನು ಕೊಡಿಸ್ತಿದ್ರು ಅಂತಕ್ಕಂಥದ್ದು. ಆಮೇಲೆ ನಮ್ಮ ಪಲ್ಯದವರು ವಿಜಯ ಬ್ಯಾಂಕಿಗೆ ಹೋದರು. ವಿಜಯ ಬ್ಯಾಂಕಿಗೆ ಹೋದ ಬಳಿಕ ಅಲ್ಲೇ ಏನೈತಿ ಅಂತಾರೆ, ಬರೇ ಒಂದೇ ಊರಿನಲ್ಲಿ ಶಿರೋಳದಲ್ಲಿದ್ದಾಗ ಅನೇಕ ಜನ ಯೋಗ ಸಾಧಕರು ತಯಾರಾದರು. ನೀವು ಆಶ್ಚರ್ಯ ಪಡ್ತೀರಿ, ಇವತ್ತು ಇವ್ರ ಕೈಯಲ್ಲಿ ತರಬೇತಿ ಪಡೆದಿರ್ತಕ್ಕಂಥ ಮೂವತ್ತು ಜನ ಯೋಗ ಸಾಧಕರು ವಿಯೆಟ್ನಾಮದಲ್ಲಿ ಯೋಗ ಲೆಕ್ಚರರ್ಸ್ ಆಗಿದ್ದಾರೆ. ವಿಯೆಟ್ನಾಂ ದೇಶದಲ್ಲಿ ನೋಡಿರಿ, ಮೂವತ್ತು ಕುಟುಂಬಗಳು ವಿದೇಶದಾಗ ಹೋಗಿ ನೆಲೆ ನಿಲ್ತಾವು, ಮನೆ ಕಟ್ಕೊಂಡಿರ್ತಾರೆ, ಅಲ್ಲಿ ಬದುಕ್ತಾರ ಅಂತಂದ್ರೆ ವಿದೇಶಕ್ಕೆ ಹೋಗಿರ್ತಾರ ಅಂದ್ರೆ ಎಷ್ಟು ದೊಡ್ಡ ಸಾಧನೆ ಈ ಯೋಗ ಪಾಠಶಾಲೆಯಿಂದ ಆಗಿದೆ ಅಂತಕ್ಕಂಥದ್ದು. ಇವತ್ತು ಭಾಳಷ್ಟು ಜನ ಈ ಯೋಗ ಪಾಠಶಾಲೆಯಲ್ಲಿ ವ್ಯಾಸಂಗವನ್ನು ಮಾ ತರಬೇತಿಯನ್ನು ಪಡಿತಾ ಇದ್ದಾರೆ. ಅದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ವಯಸ್ಸಿನ ಮಿತಿ ಇಲ್ಲ. ಇವರೆಲ್ಲರೂ ಇಲ್ಲಿರ್ತಕ್ಕಂಥ ವೇದಿಕೆ ಮೇಲೆ ಇದ್ದವರೆಲ್ಲ ಇವರೆಲ್ಲರೂ ಕೂಡ ಯೋಗದ ತರಬೇತಿಯನ್ನು ನಮ್ಮ ಪಲ್ಯದವರ ಮಾರ್ಗದರ್ಶನದಲ್ಲಿ ಪಡಿತಾ ಬಂದಿದ್ದಾರೆ ಅಂತಕ್ಕಂಥದ್ದು. ಆಮೇಲೆ ಮುಂದೆ ಅಷ್ಟೇ ಅಲ್ಲ, ಅವ್ರಿಗೆ ಈ ಅಪಾರ ವಯಸ್ಸಿನಲ್ಲಿಯೂ ಕೂಡ ಎಪ್ಪತ್ತ್ಮೂರು ವರ್ಷ ಈಗ ಅವ್ರಿಗೆ ಈ
ಎಪ್ಪತ್ತೊಂದು.
ಎಪ್ಪತ್ತೊಂದು ವರ್ಷ. ಆಮೇಲೆ ಎಪ್ಪತ್ತೊಂದು ವಯಸ್ಸಿನಲ್ಲಿಯೂ ಕೂಡ ಅವರು ಎಮ್ ಎ ಯೋಗ ಅಭ್ಯಾಸ ಮಾಡಿ ಮುಂದೆ ಮುಂದೆ ನಮ್ಮಲ್ಲಿ ಯೋಗ ಡಿಪ್ಲೊಮಾ ಕಾಲೇಜನ್ನು ತೆರೀಲಿಕ್ಕೆ, ಯೋಗ ಕಾಲೇಜನ್ನು ಕರ್ನಾಟಕ ವಿಶ್ವವಿದ್ಯಾಲಯದ ಆಧೀನದಲ್ಲಿ ಮಾನ್ಯತೆಯನ್ನು ಪಡೆದು ಯೋಗ ಕಾಲೇಜನ್ನು ತೆರೀಲಿಕ್ಕೆ ಸಾಧ್ಯತೆ ಆಯಿತು. ಅದಕ್ಕೆ ಇಂಥ ಒಂದು ಪೂಜ್ಯ ಜಗದ್ಗುರುಗಳ ನಮ್ಮ ಇದನ್ನು ಉದ್ಘಾಟನೆ ಮಾಡಿದವರು ನಮ್ಮ ಸಿಂದಗಿಯ ಶಾಂತಿವೀರ ಪಟ್ಟಾಧ್ಯಕ್ಷರಾಗಲೇ ಹೇಳಿದ್ನಲ್ಲ, ಅವರು ಮಹಾಯೋಗ ಸಾಧಕರಾಗಿದ್ದರು. ಹಿಮಾಲಯ ಪರ್ವತದಲ್ಲಿ ಯೋಗವನ್ನು ಮಾಡಿದವರು. ಆಮೇಲೆ ಅವರು ಋಷಿಕೇಶದಲ್ಲಿದ್ದವರು, ಕಾಶಿಯಲ್ಲಿದ್ದವರು. ಯೋಗಕ್ಕಾಗಿ ಯೋಗಕ್ಕಾಗಿ ಮತ್ತು ಬೇರೆ ಅದಕ್ಕೂ ಅಲ್ಲ, ಯೋಗದ ಅಧ್ಯಯನಕ್ಕಾಗಿ ಅಂತಕ್ಕಂಥದ್ದು. ಅಂಥ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಈ ಯೋಗ ಪಾಠಶಾಲೆ ಉದ್ಘಾಟನೆ ಆಯಿತು. ಆಮೇಲೆ ಆ ಯೋಗ ಪಾಠಶಾಲೆ ಈಗ ಅದಕ್ಕೆ ಇಲ್ಲೇ ನಮ್ಮ ಏನೈತಿ ಅಂದ್ರೆ ಮಲಸಮುದ್ರದ ರಸ್ತೆಗೆ ತೋಂಟದಾರ್ಯ ಮಠದ ಜಾಗೆ ಇದೆ, ಹದಿನೈದು ಎಕರೆ ಜಾಗೆ ಇದೆ. ಆಮೇಲೆ ಇಲ್ಲೇ ಸಮೀಪದಲ್ಲಿ ಇದೆ. ಹದಿನೈದು ಎಕರೆ ಜಾಗೆಯಲ್ಲಿ ಈ ಯೋಗ ಪಾಠಶಾಲೆಯ ಕಟ್ಟಡವನ್ನು ನಿರ್ಮಾಣ ಮಾಡೋದ್ರ ಸಲುವಾಗಿ ಮೂರು ಎಕರೆ ಜಾಗೆಯನ್ನು ಕೂಡ ಕೊಡಲಾಗಿದೆ. ಮಾನ್ಯ ಡಿ ಆರ್ ಪಾಟೀಲರು ಹಾಗೂ ನಮ್ಮ ಪೂಜ್ಯ ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳ ಸನ್ನಿಧಿಯಲ್ಲಿ ಅದನ್ನು ಶಂಕುಸ್ಥಾಪನೆಯನ್ನು ಮಾಡಿದ್ದಾರೆ. ಆ ಭಾವಚಿತ್ರವನ್ನು ಕೂಡ ಈ ಆಮಂತ್ರಣ ಪತ್ರಿಕೆ ಹಿಂಭಾಗದಲ್ಲಿ ಪ್ರದರ್ಶನ ಮಾಡಲಾಗಲಿ ಮಾಡಲಾಗಿದೆ. ಇದು ಈ ರೀತಿ ಕಟ್ಟಡ ಅಲ್ಲಿ ಯೋಗ ಕಾಲೇಜು, ಯೋಗ ಪಾಠಶಾಲೆ, ಯೋಗ ಧ್ಯಾನ ಕೇಂದ್ರ ಅಲ್ಲಿ ತಲೆ ಎತ್ತದ ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೋಗಿ ಹೇಳಿ ಇದು ಅದರ ನಿಯೋಜಿತ ಕಟ್ಟಡ ಅಂತಕ್ಕಂಥದ್ದು. ಆಮೇಲೆ ಅದಕ್ಕಿಂತ ಪೂರ್ವದಲ್ಲಿ ಇದರ ಬಗ್ಗೆ ಜಾಗೃತಿಯನ್ನು ಮೂಡಿಸೋ ಸಲುವಾಗಿ ಯೋಗದ ಬಗ್ಗೆ ಜಾಗೃತಿಯನ್ನು ಮೂಡಿಸೋದು ಭಾಳ ಅವಶ್ಯಕತೆ ಐತಿ ಇವತ್ತು ಯೋಗ. ಯಾಕಂದ್ರೆ ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ ಕರೀತಾರೆ. ಶರೀರ ನಮ್ಮದು ಸೌಂಡ್ ಮೈಂಡ್ is ಅಂತ ಸೌಂಡ್ ಬಾಡಿ ಅಂತ ಕರೀತಾರೆ. ಯಾರಿಗೆ ಸೌಂಡ್ ಬಾಡಿ ಇರ್ತೈತಿ ಅವ್ರಿಗೆ ಸೌಂಡ್ ಮೈಂಡ್ ಇರ್ತೈತಿ ಅಂತ ಗಾದೆ ಮಾತಿದೆ, ತಮಗೆಲ್ಲ ಗೊತ್ತಿರ್ತಕ್ಕಂಥ ಸಂಗತಿ. ಅಂಥ ಸದೃಢ ಕಾಯದ ಯುವಕರನ್ನು ಆಮೇಲೆ ತಯಾರು ಮಾಡೋದ್ರ ಸಲುವಾಗಿ ಈ ಯೋಗ ಪಾಠಶಾಲೆ ತೆರೆ ಎತ್ತಿದೆ. ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮದ ಒಂದು ಸುವರ್ಣ ಮಹೋತ್ಸವ ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ದಿವ್ಯ ಪ್ರಕಾಶದಲ್ಲಿ ಇದೇ ದಿನಾಂಕ ಹತ್ತೊಂಬತ್ತರಂದು ಸೋಮವಾರ ದಿನ ಮುಂಜಾನೆ ಹತ್ತು ಮೂವತ್ತು ಗಂಟೆಗೆ ಗದಗ ಶ್ರೀಮಠದಲ್ಲಿ ನೆರವೇರ್ತದೆ. ಅವತ್ತಿನ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು ಸಂಸ್ಥಾನ ಮಠ ಡಂಬಳ ಗದಗ ಅವರು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾರೆ ಅಂತಕ್ಕಂಥದ್ದು. ಆಮೇಲೆ ಅವತ್ತಿನ ಸಮಾರಂಭದಲ್ಲಿ ಸಮ್ಮುಖವನ್ನು ನಮ್ಮ ನಿಜಗುಣ ಮಹಾಸ್ವಾಮಿಗಳು ಬೈಲೂರು ಮತ್ತು ಮುಂಡ್ರಿಗಿ ಆ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ನಿಜಗುಣ ಮಹಾಸ್ವಾಮೀಜಿಯವರು, ಆಮೇಲೆ ಸಂಡೂರಿನ ಮಹಾಸ್ವಾಮೀಜಿಯವರು, ಅದೇ ರೀತಿ ತಮಗೆಲ್ಲ ಚಿರಪರಿಚಿತರಾಗಿರ್ತಕ್ಕಂಥ ಬೈರ್ನಟ್ಟಿಯ ನಮ್ಮ ಶಾಂತಲಿಂಗ ಮಹಾಸ್ವಾಮೀಜಿಯವರು, ಆಮೇಲೆ ಅವು ಇನ್ನೊಬ್ಬ ಯೋಗ ಸಾಧಕರಾಗಿರ್ತಕ್ಕಂಥ ನಮ್ಮ ಮನಗಂಡಿ ಆಶ್ರಮದ ಗುರು ಗುರುಬಸವ ಮಹಾಮನೆ ಮನಗಂಡಿ ಆಶ್ರಮದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಬಸವಾನಂದ ಮಹಾಸ್ವಾಮೀಜಿಯವರು, ಆಮೇಲೆ ಬಳ್ಳಾರಿ ಜಿಲ್ಲಾ ಅರಸೀಕೆರೆಯ ಕೋಲಶಾಂತೇಶ್ವರ ಮಠದ ನಮ್ಮ ಶಾಂತಲಿಂಗ ಸ್ವಾಮೀಜಿಯವರು ಸಮ್ಮುಖವನ್ನು ವಹಿಸ್ತಾರೆ. ಅವತ್ತಿನ ಕಾರ್ಯಕ್ರಮದ ಘನ ಉಪಸ್ಥಿತಿಯನ್ನು ನಮ್ಮ ಸಭಾಪತಿಗಳಾಗಿರ್ತಕ್ಕಂಥ ಬಸವರಾಜ ಹೊರಟ್ಟಿಯವರು, ಆಮೇಲೆ ಅದೇ ರೀತಿ ನಮ್ಮ ಗದಗ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಾನ್ಯ ಎಚ್ ಕೆ ಪಾಟೀಲರು ಅವತ್ತು ಉಪಸ್ಥಿತರಿರ್ತಾರೆ ಸಮಾರಂಭದಲ್ಲಿ. ಆಮೇಲೆ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಜಿ ಶಾಸಕರಾಗಿರ್ತಕ್ಕಂಥ ಯೋಗ ಹಾಗೂ ನಿಸರ್ಗ ಚಿಕಿತ್ಸೆ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಆಸಕ್ತಿಯನ್ನು ಹೊಂದಿರತಕ್ಕಂಥ ಬಿ ಆರ್ ಪಾಟೀಲರು ಉದ್ಘಾಟನೆಯನ್ನು ಮಾಡ್ತಾರೆ. ಯೋಗ ದೀಪ್ತಿ ಅನ್ನುವಂಥ ಸ್ಮರಣ ಸಂಚಿಕೆಯನ್ನು ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಶಿಕ್ಷಣ ತಜ್ಞರಾದ ಎಸ್ ವಿ ಸಂಕನೂರ್ ಸರ್ ಅವರು ಮಾಡಲಿದ್ದಾರೆ. ಆಮೇಲೆ ಇನ್ನೊಂದು ಪುಸ್ತಕ ಕೂಡ ಲೋಕಾರ್ಪಣೆ ಆಗ್ತದೆ, the yoga angle professor Lakshman Kumar P S by doctor Girija L S ಅಂಥೇಳಿ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಯೋಗ ಡಿಪಾರ್ಟ್ಮೆಂಟಿನ ಮುಖ್ಯಸ್ಥರಾಗಿರ್ತಕ್ಕಂಥ ಲಕ್ಷ್ಮಣ್ ಕುಮಾರ್ ಇವರನ್ನು ಕುರಿತು ಈ ಗ್ರಂಥ ಬಂದಿದೆ. ಇದರ ಬಿಡುಗಡೆಯೂ ಕೂಡ ಆಗ್ತದೆ. ಆಮೇಲೆ ಈ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶ್ರೀ ರಾಜ ಶ್ರೀ ಕೃಷ್ಣದೇವರಾಯರು ವಿಜಯನಗರ ಸಾಮ್ರಾಜ್ಯ ಅರವಿಡ ರಾಜವಂಶಸ್ಥರು, ಆನೆಗುಂದಿ ಸಂಸ್ಥಾನ ಅವ್ರ ಬಗ್ಗೆಯೂ ಗ್ರಂಥ ಲೋಕಾರ್ಪಣೆ, ಅವರೇ ಈ ಗ್ರಂಥವನ್ನು ಕೂಡ ಲೋಕಾರ್ಪಣೆಯನ್ನು ಮಾಡ್ತಾರೆ ಕೃಷ್ಣದೇವರಾಯರು.
ಅವರೇ ಬಿಡುಗಡೆ ಮಾಡ್ತಾರೆ. ಬಿಡುಗಡೆ.
ಆನಂತರ ಉಪನ್ಯಾಸಕ ನಮ್ಮ ಮಣಿಪಾಲ ಆಸ್ಪತ್ರೆಯಲ್ಲಿ ಖ್ಯಾತ ನರರೋಗ ತಜ್ಞರಾಗಿರ್ತಕ್ಕಂಥ ಡಾಕ್ಟರ್ ಸಂತೋಷ್ ಅವರು ಉಪನ್ಯಾಸವನ್ನು ಮಾಡ್ತಾರೆ. ವಿಷಯ ಏನಪ್ಪ ಅಂದ್ರೆ meditation and yoga medical benefits ಅನ್ನುವಂಥ ವಿಷಯದ ಮೇಲೆ ಉಪನ್ಯಾಸವನ್ನು ನೀಡಲಿದ್ದಾರೆ. ಅವತ್ತಿನ ದಿನ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಮಾನ್ಯ ಶಾಸಕರಾಗಿರ್ತಕ್ಕಂಥ ಜಿ ಎಸ್ ಪಾಟೀಲರು, ಮಾನ್ಯ ಶ್ರೀ ಸಿ ಸಿ ಪಾಟೀಲರು, ಮಾನ್ಯ ಶ್ರೀ ಚಂದ್ರು ಲಮಾಣಿಯವರು, ಮಾಜಿ ಶಾಸಕರಾಗಿರ್ತಕ್ಕಂಥ ಮಾನ್ಯ ಎಸ್ ಎಸ್ ಪಾಟೀಲರು ಹಾಗೂ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಧರ್ ಸರ್ ಅವರು, ಆನಂತರ ನಮ್ಮ ರಕ್ಷಣಾ ಮಂತ್ರಿಗಳ ಆಪ್ತ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಆಮೇಲೆ ಯೋಗದಲ್ಲಿ ಭಾಳ ಆಸಕ್ತಿಯನ್ನು ಹೊಂದಿರತಕ್ಕಂಥ ಅಮಿತ್ ಕಿಶೋರ್ ಅವರು I A S ಇವರು ಕೂಡ ದೆಹಲಿಯಿಂದ ಆಗಮಿಸಲಿದ್ದಾರೆ. ಆಮೇಲೆ ನಮ್ಮ ಕೆ ಎಲ್ ಇ ಇಂಜಿನಿಯರಿಂಗ್ ಕಾಲೇಜಿನ ಎಕ್ಸಿಕ್ಯೂಟಿವ್ ಡೀನ್ ಆಗಿರ್ತಕ್ಕಂಥ ದೇಸಾಯಿ ಸರ್ ಅವರು, ಆನಂತರ ಸಂಸ್ಥಾಪಕ ಅಧ್ಯಕ್ಷರು ಯೋಗ ಅಧ್ಯಯನ ಪೀಠ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಇಲ್ಲಿಯ ಪ್ರೊಫೆಸರ್ ಲಕ್ಷ್ಮಣ್ ಕುಮಾರ್ ಸನ್ನಿಲಪ್ಪನವರು, ಆನಂತರ ತಾಂತ್ರಿಕ ನಿರ್ದೇಶಕರು ಎ ಇ ಕಾಮ್ ಇಂಡಿಯಾ ನವದೆಹಲಿ ಇದರ ಮುಖ್ಯಸ್ಥರಾಗಿರ್ತಕ್ಕಂಥ ಚೌಕಿಮಠ್ ಸರ್ ಅವರು, ಆಮೇಲೆ ಜಿಲ್ಲಾ ಆಯುಷ್ ಅಧಿಕಾರಿಗಳಾಗಿರ್ತಕ್ಕಂಥ ಸಮೋರ್ಕರ್ ಸರ್ ಅವರು, ಆನಂತರ ನಮ್ಮ ಗದಗಿನ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಎನ್ ಬಿ ಪಾಟೀಲರು, ಆಮೇಲೆ ಇನ್ನೊಬ್ಬ ವೈದ್ಯರು ಮತ್ತು ನಮ್ಮ ಜಾತ್ರಾ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ದಿನೇಶ್ ದೇಸಾಯಿ ಅವರು ಆಗಮಿಸಲಿದ್ದಾರೆ. ದಯವಿಟ್ಟು ಈ ಎಲ್ಲ ಕಾರ್ಯಕ್ರಮದಲ್ಲಿ ಜನಗಳು ಭಾಗವಹಿಸುವಂತೆ ತಾವು ದಯವಿಟ್ಟು ಮಾಧ್ಯಮದಲ್ಲಿ ಹೆಚ್ಚು ಪ್ರಚಾರ ನೀಡುವುದರ ಮೂಲಕ ಭಾಳ ಯೋಗ ಇವತ್ತು ಭಾರತ ದೇಶದ ತುಂಬ ಯೋಗದ ಬಗ್ಗೆ ಮಹತ್ವ ಬಂದಿದೆ. ಜಗತ್ತಿಗೆ ಯೋಗದ ಮಹತ್ವವನ್ನು ಇವತ್ತಿನ ದಿನಮಾನದಲ್ಲಿ ನಮ್ಮ ಪ್ರಧಾನಮಂತ್ರಿಯವರು ತಿಳಿಸಿಕೊಟ್ಟಿದ್ದಾರೆ. ಅವರು ನರೇಂದ್ರ ಮೋದಿಯವರು ಬರೋಕ್ಕಿಂತ ಪೂರ್ವದಲ್ಲಿನ ಐವತ್ತು ವರ್ಷ ಮುಂಚಿತವಾಗಿ ನಮ್ಮ ಯೋಗ ಪಾಠಶಾಲೆ ಪ್ರಾರಂಭ ಆಗಿದೆ. ಅದರ ಸುವರ್ಣ ಮಹೋತ್ಸವ ನೆರವೇರ್ತಾ ಇದೆ ನಮ್ಮ ಗದಗಿನಲ್ಲಿ ಅನ್ನೋದು ಭಾಳ ನಮಗೂ ನಿಮಗೂ ಸಂತೋಷ ಪಡ್ತಕ್ಕಂಥ ಸಂಗತಿ. ಅದಕ್ಕೆ ದಯವಿಟ್ಟು ಇದಕ್ಕೆ ತಾವು ಏನೈತಿ ಅಂತಾರೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡಬೇಕು. ಈ ಯೋಗ ಪಾಠಶಾಲೆ ಬೆಳೀಲಿಕ್ಕೆ ತಮ್ಮ ಸಹಾಯ ಸಹಕಾರ ಮಾರ್ಗದರ್ಶನ ಇರಬೇಕು ಅಂತ ಆಶಿಸಿ ಈ ಸಂದರ್ಭದಲ್ಲಿ ನನಗೆ ಈ ಯೋಗ ಪಾಠಶಾಲೆ ಬಗ್ಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ನಮ್ಮ ಪಲ್ಯದವರಿಗೆ ಹಾಗೂ ಯೋಗ ಪಾಠಶಾಲೆಯ ಪದಾಧಿಕಾರಿಗಳಿಗೆ ಕೃತಜ್ಞತೆಗಳನ್ನು ಮತ್ತು ತಮಗೂ ಕೂಡ ಮಾಧ್ಯಮದ ಎಲ್ಲ ನಮ್ಮ ಆತ್ಮೀಯ ಬಳಗದವರಿಗೆ ಕೃತಜ್ಞತೆಗಳನ್ನ ಅರ್ಪಿಸಿ ನನ್ನ ಮಾತುಗಳನ್ನು.
ಮತ್ತು ಪ್ರಾರಂಭದಲ್ಲಿ ಉದ್ಘಾಟನೆ ಆದ ನಂತರ ಕಡೆ ಐವತ್ತು ಯೋಗಪಟುಗಳಿಂದ ಯೋಗ ಪ್ರದರ್ಶನ ಕಾರ್ಯಕ್ರಮ ಇದೆ. ಮತ್ತು ಉಪನ್ಯಾಸಗಳು ಇವೆ. ಬಸವಾನಂದ ಸ್ವಾಮಿಗಳು ಯೋಗದ ಬಗ್ಗೆ ಮಾತಾಡಿದರೆ, ಡಾಕ್ಟ್ರ್ ಸಂತೋಷ್ ಅವರು ಯೋಗ ಮತ್ತು ಯೋಗದ ಔಷಧೀಯ ಲಾಭಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಇತಿಹಾಸದಲ್ಲಿ ಯೋಗದ ಒಂದು ಕ್ಷೇತ್ರದಲ್ಲಿ ಗಣನೀಯವಾದದ್ದು ಮತ್ತು ಹೆಚ್ಚು ಪ್ರಸಸ್ ಪ್ರಸಕ್ತವಾದದ್ದು. ಇಂದಿನ ದಿನಮಾನದಲ್ಲಿ ತಾವೆಲ್ಲ ನೋಡ್ತೀರಿ, ಏನೇನೋ ದುರ್ಘಟನೆ ನಡೀತಾ ಇದೆ, ಅವೆಲ್ಲಗಳ ನಿಯಂತ್ರಣಕ್ಕೆ ಯೋಗ ಸಹಕಾರಿ. ಕಾರಣ ದೈಹಿಕ ಮಾನಸಿಕ ಆರೋಗ್ಯ. ನಾವೆಲ್ಲ ನಮಗೆ ರೋಗ ಬರುವುದು ಮನಸ್ಸಿನಿಂದ, ದೇಹದಿಂದಲ್ಲ. ಆ ಮನಸ್ಸನ್ನು ಶುದ್ಧೀಕರಿಸಿಕೊಳ್ಳುವ ಒಂದು ಸಾಧನೆ ಯೋಗವಾಗಿದೆ. ಮತ್ತು ಯೋಗ ಪಾಠಶಾಲೆ ಬರೀ ಯೋಗ ವಿಷಯ ಅಷ್ಟೇ ಅಲ್ಲ, ಸಮಾಜಮುಖಿ ಕಾರ್ಯಗಳನ್ನು ಕೂಡ ಮಾಡ್ತದೆ. ಪ್ರತಿ ರವಿವಾರ ಅನ್ವೇಷಣೆ ಅಂತ ಕಾರ್ಯಕ್ರಮ ಇದೆ. ಅನ್ವೇಷಣೆ ಅಂದರೆ ಹುಡುಕಾಟ. ಒಂದು ಪ್ರಚಲಿತ ಸಮಸ್ಯೆ ಅಥವಾ ಉತ್ತಮ ಅಂಶ ತೆಗೆದುಕೊಂಡು ಅದ್ರ ಬಗ್ಗೆ ತಜ್ಞರಿಂದ ಉಪನ್ಯಾಸ, ಡಿಸ್ಕಷನ್ ಮಾಡೋದು. ತಿಂಗಳಿಗೊಮ್ಮೆ ವಚನ, ಮಾಸಿಕ ವಚನ ಶ್ರವಣ ಅಂದರೆ ಒಂದು ಮಾತನ್ನು ಕೇಳೋದು ಅದರ ಬಗ್ಗೆ. ಮತ್ತು ಶಾಲಾ ಮಕ್ಕಳಿಗೆ ಬೇಸಿಗೆಯಲ್ಲಿ ಸಂಸ್ಕೃತಿ ಸಂಸ್ಕಾರ ಶಿಬಿರ, ಹೀಗೆಲ್ಲ ವಿವಿಧ ಚಟುವಟಿಕೆಗಳನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ಪೂರಕವಾಗಿ ಅಂಗಸಂಸ್ಥೆಗಳು ಬಸವ ಯೋಗ ಮಹಾವಿದ್ಯಾಲಯ, ಅಕ್ಕಮಹಾದೇವಿ ಯೋಗ ವಿಜ್ಞಾನ ಕೇಂದ್ರ, ಬಸವ ಯೋಗ ಚಿಂತನ ಕೂಟ ಮತ್ತು ಈ ಕೇಂದ್ರದ ಹಳೆಯ ವಿದ್ಯಾರ್ಥಿ ಸಂಘ ಎಲ್ಲರ ಪ್ರೋತ್ಸಾಹ ದೊರೆತಿದೆ. ತಾವೆಲ್ಲ ಕ ಇಷ್ಟೆಲ್ಲ ಮಾಡೋಕ್ಕೆ ಹಣ ಎಲ್ಲಿಂದ ತರ್ತೀರ ಅನ್ಬೋದು. ಇಲ್ಲಿ ಸರ್ಕಾರದಿಂದ ಯಾವುದೇ ಇಲ್ಲಿ ತನಕ ಅನುದಾನ ಪಡೆದಿಲ್ಲ. ಶ್ರೀಗಳ ಒಂದು ಆಶೀರ್ವಾದ, ಶ್ರೀಮಠದ ರಕ್ಷೆ ಮತ್ತು ಯೋಗ ಅಭಿಮಾನಿಗಳ ಒಂದು ದೇಣಿಗೆ ಸಂಗ್ರಹ ಮೂಲಕ ಮಾಡ್ತಾ ಬಂದ್ವಿ. ಈ ತನಕ ಸ್ಟಡಿ ಡಿಪ್ಲೊಮಾದಲ್ಲಿ ಈ ಒಂದು ಕಳೆದ ಇಪ್ಪತ್ತು ವರ್ಷದಿಂದ ಸುಮಾರು ಒಂದು ಸಾವಿರ ವಿದ್ಯಾರ್ಥಿಗಳು ಪದವಿ ಪಡೆದು ಹೊರಗೆ ಹೋಗಿ ನಾಡಿನಾದ್ಯಂತ ಸೇವೆ ಸಲ್ಲಿಸಿದ್ದಾರೆ. ಒಟ್ಟಿನಲ್ಲಿ ಈ ಯೋಗ ಪಾಠಶಾಲೆ ಯೋಗ ಶಬ್ದ ಏನಂದರೂ ಗುರುತಿಲ್ಲದ ವೇಳೆಯಲ್ಲಿ ಪ್ರಾರಂಭಿಸಿದ ಶ್ರೀಗಳು ಇಂದು ಅದಕ್ಕೆ ಅತಿ ಮಹತ್ವ ಬಂದಿದೆ. ಈ ಮಹತ್ವವನ್ನು ಇನ್ನೂ ನಾವು ಹೆಚ್ಚಿಸೋಣ ಅಂತ ಈ ಸಂದರ್ಭದಲ್ಲಿ ತಿಳಿಸಿದೆ. ತಮಗೆ ಪತ್ರಿಕೆಯಲ್ಲಿ ಇದೆ ಇಪ್ಪತ್ತೈದು ಸ್ಥಳ ಬರೀ ಗದಗದಲ್ಲಿ ಅಷ್ಟೇ ಅಲ್ಲ, ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಪಾಪನಾಶಿ, ಶಿರೋಳ, ಮುಳಗುಂದ ಬೇರೆ ಬೇರೆ ಸ್ಥಳಗಳಲ್ಲಿ ಕೂಡ ಮಾಡಿದ್ದೇವೆ.